ಹಾಯ್, ಇವತ್ತು ನಾವು ಹೋಗ್ತಾ ಇರೋದು ಕಿರ್ಗಾವ್ಲು ಟೊಮಟೊ ದಡಿ ತುಮ್ಕಬ್ರಹ್ಮ ಅಂತ ಅಂದ್ಬಿಟ್ಟು ಮಾಮೂಲಿ ದಡಿ ತರಕಾರಿಗಳಿಗೆ ಹಾಕುವಂಥದ್ದು. ಸಮಯ ಈಗ ಎಷ್ಟು, ಒಂದು ಎಂಟು ಗಂಟೆ ಆಗಿದ್ದದ. ಹಾಂ, ಇನ್ನೇನು ಹತ್ತತ್ರ ಎಂಟು ಗಂಟೆ, ಇನ್ನೂ ಊಟ ಮಾಡಿಲ್ಲ. ಊಟಕ್ಕೆ ಮುಂಚೆ ಟ್ಯಾಬ್ಲೆಟು, ಊಟ ಆದಮೇಲೆ ಟ್ಯಾಬ್ಲೆಟು ಎಲ್ಲ ತಗೋಬೇಕು. ಅಂದರೆ ಯಾವ ಟ್ಯಾಬ್ಲೆಟ್ ತಗೊಂಡ್ರು ರೆಸ್ಟ್ ತಗೊಳ್ಳುವಂಗಿಲ್ವಲ್ಲ, ನಮ್ಮ ಹಳ್ಳಿ ಜೀವನ ಆ ಥರ ಇರುತ್ತೆ. ಈಗ ಇನ್ನೂ ಹೋಯ್ತಾವಿ, ಇನ್ನೂ ಹೋಗಿಲ್ಲ. ಅಲ್ಲಿಗೆ ಹೋದ್ಮೇಲೆ ತಿಳಿಸ್ತೀನಿ ಏನು ರೇಟ್ ಇರುತ್ತೆ, ಒಂದು ದಡಿ ಏನು ರೇಟು, ಟನ್ ಏನು ರೇಟು ಅಂತ ಅಂದ್ಬಿಟ್ಟು ಈ ವಿಡಿಯೋ ಮುಖಾಂತರ.
ಅದೇ ಜಾಗವಾ ಅಲ್ಲಿಗೆ ಜಾಸ್ತಿ ಚೆನ್ನಾಗಿ ಮಳೆಗಿಳೆ ಊದಿ ಏನು ಉತ್ಕೊಂಡಿಲ್ಲ ತಾನೆ? ಮತ್ತೆ ಯಾವಾಗ ಇದ್ದ ನಾನು ಹೆಂಗೆ ಹಿಂಗೆ ಇಳ್ಕೊಂಡು ಕೂತ್ಕೊಬಿಟ್ಟು ನಾಲ್ಕು ಜನ ಕಂಡು ಎಸ್ತೀವಿ. ಹಾ, ಏನೂ ಇಲ್ಲ, ನಾನು ದಡಿಗೆ ಹೋಗ್ಬೇಕು, ಟೈಮ್ ಆಗ್ಬೇಡಿ ಆಮೇಲೆ. ಹಾ, ಜಾಸ್ತಿ ಚೆನ್ನಾಗಿ ಇಲ್ಲಿ ನಾನು ಹಂಗೆ ಹೊಡ್ಸ್ಬಿಟ್ಟು ಊದ್ಕೊಬಿಟ್ಟು ಬಾಯಿ ಬಡ್ಕಂಗ್ ಆಯ್ತು ಮಧ್ಯಾಹ್ನ ಗಂಟೆ.
ನೋಡ್ತಾ ಇರ್ಬೋದು ನಮ್ಮ ಹಳ್ಳಿ ರಸ್ತೆಗಳು ಯಾವ್ಯಾವ ಥರ ಅವೆ ಅಂತ ಅಂದ್ಬಿಟ್ಟು. ಮಳೆ ಊದಿರೋದ್ರಿಂದ ಗುಂಡಿಲೆಲ್ಲ ಹಂಗೆ ನೀರು ನಿಂತವೆ. ಹಳ್ಳಿ ವಾತಾವರಣ ನೋಡಿ, ಎಲ್ಲ ಅವ್ರದ್ದು ಯಾವ್ದು ಕೆಲಸಕ್ಕೆ ಹೋಗೋರು ಬರೋರು, ಅನ್ನ ದನಗಳೆಲ್ಲ ಅಲ್ಲೇ ಕಟ್ಟಾಕೋರೆ. ಇನ್ನು ಕೆಲವೊಬ್ಬರು ಹೊಲ್ತಕ್ಕೆ ಹೊಡ್ಕೊಂಡು ಹೋಗಿಲ್ಲ. ಹಿಂಗೆ ಅವರ ಜಮೀನು ಎಲ್ಲಿರುತ್ತೆ ಅಲ್ಲಿ ಗಂಟ ಕರ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಸೆಂಟು ಹೂವು ಯಾರೋ ಚೆನ್ನಾಗಿ ಬೆಳೆದವ್ರೆ ನೋಡಿ. ಹಳ್ಳಿ ಪ್ರಕೃತಿನ ತುಂಬ ಇಷ್ಟಪಡುವಂಥವ್ರಿಗೆ ಈ ವಿಡಿಯೋ ಸಮರ್ಪಣೆ. ನೀನೇನು ತೋರ್ಬಾರ ತೋರಿಲ್ಲ, ಮಾಮೂಲಿ ನಮ್ಮದು ಗೊತ್ತಿಲ್ಲಲ್ಲ, ನಾವು ಹೊಲ್ದಾಗ ಕೆಲಸ ಮಾಡ್ತೀವಿ ಅನ್ನೋರು ದಯವಿಟ್ಟು ಕ್ಷಮೆ ಇರಲಿ, ಏಕೆಂದರೆ ನಿಮ್ಗೆ ಗೊತ್ತಿರ್ತದೆ ಈ ಥರ ದಡಿ ತರಕ್ಕೆ ಅಂತಲೇ ಹೋಯ್ತಾ ಇರೋದು. ಇಲ್ಲಿ ನೋಡಿ ಈಗ ಯಾರೋ ಬೀನಿಸ್ ಏನೋ ಹಾಕಿ ಕೂದಾಕವ್ರೆ, ಆ ಥರ ಟೊಮೊಟೊ ದಡಿ ತರಕ್ಕೆ ಅಂತಲೇ ಹೋಯ್ತಾ ಇರೋದು. ಅಣ್ಣವ್ರು ಯಾರೋ ಆಲೆ ಹುಡುಗರು ಕಬ್ಬೇರ್ಕ ಹೋಯ್ತವ್ರೆ. ಕಮ್ಮಿ ಅಂದರೆ ಇದು ಒಂದು ಎರಡು ಎರಡೂವರೆ ಟನ್ನು, ಮೂರು ಟನ್ ಗಂಟ ಬರ್ತದೆ, ಮೂರು ಟನ್ ಗಂಟ ಬರ್ತದೆ ಕಬ್ಬು ಇದು. ಈಗ ಒಳ್ಳೆ ರೇಟ್ ಅದ ಎಲ್ಲ. ಈಗ ಆಲೆ ಮನೆಗೆ ಹೊಡಿತಾ ಇರೋದು. ಇಲ್ಲಿ ಯಾರೋ ಪೈರು ಇಳ್ಕಿಸ್ಕೊತಾರೆ ನೋಡಮ್ಮ, ಇವರು ಪೈರು ಎಷ್ಟು ಇಳ್ಕಿಸ್ಕೊತಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಪೈರು ಬೇಕಂತ ಇವ್ರಿಗೂ. ಹಾಂ, ಸೆಂಟ್ ಪೈರು ಕೊಡ್ತಾ ಇರೋದು. ಈ ಪೈರು ಬಂದು ಒಂದೊಂದು ದಿನನೇ ಒಂದೊಂದು ರೇಟ್ ಇರುತ್ತೆ. ಇವಾಗ ತುಂಬ ಕಡಿಮೆ ಆಗಿದೆ ರೇಟು. ಎರಡು ಸಾವಿರ ಪೈರು ಹೇಳಿರಲಿ, ಇಪ್ಪತ್ತು ಸಾವಿರ ಪೈರು ಹೇಳಿರಲಿ, ಅವ್ರು ಯಾವ ರೂಟಲ್ಲಿ ಕರ್ಕೊ ಹೋಯ್ತಾರೆ ಆ ರೂಟ್ಗೆಲ್ಲ ಹೋಗಲೇಬೇಕು. ರೋಡ್ ಯಾವ ಥರನಾರ ಇರಲಿ. ಈಗ ಸಿಕ್ಕಾಪಟ್ಟೆ ಮಳೆ ಹುಯ್ತಾ ಇರೋದ್ರಿಂದ ಈ ಮೇಲೆ ಡಿಮ್ಯಾಂಡ್ ಆದರೂ ಆಗ್ಬೋದು. ಹೂವಿನ ಪೈರು ರೇಟ್ ಆಗಲಿ, ಹೂವಿನ ರೇಟ್ ಆಗಲಿ, ಅವ್ರ ಹೊಲ ಎಲ್ಲಿ ಅಂತ ಗೊತ್ತಿಲ್ಲ, ಹೋಯ್ತಾವ್ರೆ ಅವರು ಸ್ಕೂಟ್ರಲ್ಲಿ. ಅವ್ರು ಅಲ್ದ ಗಂಟ ಯಾ ಜಾಡ್ ಚೆನ್ನಾಗಿಲ್ಲ ಅಂತಂದ್ರು ಹೋಗ್ಬೇಕು. ಇತ್ತಾಗ ಎಲ್ಲ ಸಿಕ್ಕಾಪಟ್ಟೆ ಮಳೆ ಊದದೆ. ಯಾರೋ ಹೂವು ಚೆನ್ನಾಗಿ ಬೆಳೆದವ್ರೆ ಮಾತ್ರ. ಸೆಂಟು ಸೆಂಟು ಹೂವು ಚೆನ್ನಾಗಿ ಬಂದದೆ ಹೂವು. ಓಹೋ, ಏನಪ್ಪ ರೋಡು ಭಯಂಕರ ಅದೇ. ಹೋಯ್ತಾನೆ ಅವನೇ ಅಣ್ಣ, ಕಾಣ್ತಾನೆ ಇಲ್ಲ, ಒಂಟೆ ಹೋದ. ಓಹೋ, ಓಹೋ, ಕಾಡು ಜನ ಬೆಳೆಸ್ಬಿಟ್ಟವ್ರೆ. ಓಹೋ ದಿನೇಶಣ್ಣ, ಎಲ್ಲಿಂದ ಇಲ್ಲಿ ಗಂಟಾರ ಹೋಗಿ ಟೊಮೊಟೊ ಮಾತ್ರ ಯಾರು ಕಿತ್ತಿಲ್ಲ, ಹಂಗೆ ಬಿಟ್ಬಿಟ್ಟವ್ರೆ. ನಮ್ಮ ಬೈಲ್ಗಳಲ್ಲೂ ಅಷ್ಟೇ ಟೊಮೊಟೊ ಹಂಗೆ ಬಿಟ್ಬಿಟ್ಟವ್ರೆ. ಅದೇ ಸಾವಿರ ರೂಪಾಯಿ ರೇಟ್ ಇದ್ದಾಗ ಇವೆಲ್ಲ ಹೊಸಿ ದುಡ್ಡು ಆಯ್ತಿದ್ವಾ? ಇಷ್ಟಗಳಕ್ಕೆ ಒಂದು ಐವತ್ತು ಸಾವಿರ ಒಂದು ಲಕ್ಷ ಗಂಟ ದುಡ್ಡಾಗೋದು. ಈ ಗುಳ್ಕಾಯಿ ಟೊಮೊಟೊನೂ ಬಿಡ್ತಿರ್ನಿಲ್ಲ. ಇಲ್ಲಿ ಇಲ್ಲಿ ಕರ್ಕೊ ಬಂದವ್ರೆ. ಈಗ ಈ ಮೂಲೆಗೆ ಪೈರು ಎಳ್ದ್ಬಿಟ್ಟು ಕಿರ್ಗವ್ರಿಗೆ ಹೋಗ್ಬೇಕು ದಡಿಗೆ. ಅಣ್ಣ ಮೈ ಮುರಿತಾವನು ಹೊತ್ನಂತೆ.
ನಮ್ಬಿಡಂಗೆ.
ಅಲ್ಲೇ ಮಡಿಗಳಿ ಅಮುಕ್ ಬೇಡಿ, ನಿಧಾನಕ್ಕೆ ಬಿಡ್ಸ್ ಮಡಗ್ಬೇಕಾ ಮೇಕಿಂದ. ಈ ಥರ ಪೈರು, ಈ ಪೈರು ಬಂದು ತಮಿಳ್ನಾಡಿಂದ ತರೋದು. ತಮಿಳ್ನಾಡಿಂದ ತಂದು ಇಲ್ಲಿ ರೈತರು ಯಾರ್ಯಾರು ಕೇಳ್ತಾರೋ, ಎಷ್ಟೆಷ್ಟು ಕೇಳ್ತಾರೋ, ಒಂದು ಸಾವಿರ ಕೇಳಲಿ, ಹತ್ತು ಸಾವಿರ ಕೇಳಲಿ, ತಗೊಬಂದು ಅವರ ಬೈಲ್ ಹತ್ರನೇ ತಗೊಬಂದು ಪೈರು ಕೊಡಬೇಕು.
ಹಂಗೆ
ಇವು ಬಂದು ಯಾವ ಸೆಂಟ ಪೂರ್ಣಿಮನ?
ಸೆಂಟು ಸೆಂಟು
ಸೆಂಟ್ ಪೈರು, ಸೆಂಟ್ ಪೈರು ಯಾವ ಪೈರು ಕೇಳ್ತಾರೆ ರೈತರು ನೆಡ್ಬಂತಾರೋ ಅದನ್ನು ಕೊಡಬೇಕು.
ಪೂರ್ಣಿಮಾ ಇನ್ನೂ ಇಲ್ಲ ಕಣಪ್ಪ ಈಗಲೇ.
ಪೂರ್ಣಿಮಾ ಇಲ್ಲ ಈಗ ಸಂತೆ.
ಪೂರ್ಣಿಮಾ ಇನ್ನು ಇನ್ನೂ ಎರಡು ತಿಂಗಳು ಹೋಗ್ಬೇಕು,
ಏ ಇನ್ನೊಂದು ತಿಂಗಳು, ಆಲೇ ನಾಲ್ಕನೇ ತಿಂಗಳಿದು, ಐದನೇ ತಿಂಗಳಿಗೆ ಪೂರ್ಣಿಮಾ ಆರಾಮಾಗಿ ನೆಡ್ಬೋದು.
ಇನ್ನೂ ಹಾಕಿಲ್ಲ.
ಹಾಂ, ಒಟ್ನಲ್ಲಿ ಈಗ ಸೆಂಟ್ ನೆಡ್ತಾರದು, ಮುಂದಿನ ತಿಂಗಳಿಗೆ ಆರಾಮಾಗಿ ಪೂರ್ಣಿಮಾ ನೆಡ್ಬೋದು. ಅಂತಂದರೆ ಸೊಪ್ಪಾಕಬಿಡ್ತದೆ ಅಂತ ಅಂದ್ಬಿಟ್ಟು ನೆಡಲ್ಲ. ಬನ್ನಿ, ಟೊಮೊಟೊ ಬೇಕು ಅಂತಂದ್ರೆ ಕಿತ್ಕೊಂಡೋಗಿ, ಬೇಕಾದಷ್ಟವೆ ಟೊಮೊಟೊ ಬಜ್ಜಿ ಮಾಡ್ಬೋದು. ಅಷ್ಟೇ ಮಾಮೂಲಿ ವಿಡಿಯೋಸ್ ಮಾಡ್ಕೊ. ನಾವು ಇಲ್ಲೇ ಹಿರೇಗುಡನ್ ಕೊಪ್ಪಲರು ನೋಡಿಲ್ವಾ? ವಿಡಿಯೋ ಮಾಡೋದು ಬಿಡೋದು, ವಿಡಿಯೋ ಮಾಡೋದು ಬಿಡೋದು, ನೋಡ್ಲಿ ಅಂತ.
ಅದೇ ಬೆಟ್ಕಂದೆ ಮತ್ತೆ ಬೆಡ್ ಮಾಡಿದೆ ಪೈರು ಯಾಕೆ ಬರುತ್ತೆ?
ಬೆಡ್ಡ ಮಾಡಿ ಉನಿ ಹಾಕಿ, ಬೆಡ್ ಮಾಡಿ ಉನಿ ಹಾಕಿ ಆದಮೇಲೆ ಪೈರು ತರಿಸಿದ್ರೆ ಉತ್ತಮ.
ಬೇರ್ ಬಿದ್ದ ಪೈರು
ಯಾಕೆ ಅಂತಂದರೆ ಒಂದು ಮೂರು ದಿನ ಮಡಗಿದ್ದೆ ಆರಾಮಾಗಿ ನೆಡೋಕ್ಕೆ ಚಂದ. ಬೆಡ್ ಮಾಡದೆ ಪೈರು ತರ್ಸ್ಕೊಂಡ್ರೆ ಅವರು ನಮ್ಮ ಸಮಯಕ್ಕೆ ಸರಿಯಾಗಿ ಟ್ಯಾಕ್ಟ್ರು ಸಿಗ್ತಾವೋ ಸಿಕ್ಕಿಲ್ವೋ, ಬೆಡ್ ಮಾಡೋ ಆಳು ಸಿಗ್ತಾರೋ ಸಿಗಲ್ವಾ, ಲೇಟಾಗೋಯ್ತದೆ, ಪೈರು ಮುದಿಯಾಗೋಯ್ತವೆ. ಅದಕ್ಕೋಸ್ಕರ ಓಕೆ, ನೆಕ್ಸ್ಟು ಈಗ ತೋರಿಸ್ತೀನಿ ಕೊಡಿ. ಎಷ್ಟು ಸಾವಿರ ಆಯಿತು? ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಹ್ಞೂ,
ಅಡ್ಡ ವಿಡಿಯೋ ಮಾಡ್ಕೊಬಂದೆ, ಇದನ್ನೇ ಮಾಡಲಿಲ್ಲ ಲೆಕ್ಕ ಹಾಕೋ.
ಈ ಸೂಟಿಂಗ್ ಮಹದೇವಪುರ ಈ ರೋಡಲ್ಲಿ ಬನ್ನೂರು ಮಾರ್ಗ ಹೋಗ್ಬೇಕಾದ್ರೆ ಏಕ ಪೂರ್ತಿ ಸೌದೆ ಒಲೆ ಊಟ.
ನಾಷ್ಟ ಮಾಡೋದ್ನಿ.
ತಮಿಳ್ನಾಡಲ್ಲಿ ಯಾವ ಥರ ಇರ್ತವೆ ಸೌದೆ ಒಲೆ ಊಟ, ಅದೇ ಥರನೇ ಇಲ್ಲುವೇ ಸೌದೆ ಒಲೆ ಊಟ ಇರ್ತದೆ. ನಾವು ಒಂದೊಂದು ಪರೋಟ ಮತ್ತು ಬಾತು ತಗೊಂಡಿದ್ದೋ, ಪರವಾಗಿಲ್ಲ, ಚೆನ್ನಾಗಿತ್ತು ಒಂದು ರೇಂಜ್ಗೆ.
ಇದು ಮುಗಿಸ್ಕೊಂಡು ನಾವು ಇನ್ನು ಹೊರಟಿದ್ದೆ ಇನ್ನು ಕಿರ್ಗಾವಲ್ಗೆ. ಕಿರ್ಗಾವಲ್ ಪೂರ್ತಿ ಇದು ರೇಟು ಹೆಂಗೆ ಏನು ಅಂತೆಲ್ಲ ಮಾಹಿತಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ಊಟ ಮಾಡ್ತಾ ಇರುವಂಥ ಕಿರ್ಗಾವಲು ಸ್ನೇಹಿತರು ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು.
ಸದ್ಯಕ್ಕೆ ಬಂದೀವಿ ಕಿರ್ಗಾವಲು. ದಡಿಗಳು ಕಾಣ್ತಾವೆ, ನೋಡಬೇಕು, ಸೆಲೆಕ್ಟ್ ಮಾಡ್ಕೋಬೇಕು. ಎಲ್ಲಿ ಸಣ್ಣಾಗಿರ್ತವೆ, ಜಾಸ್ತಿ ಬರ್ತವೆ ಟನ್ನೇಜು ನೋಡಬೇಕು. ಈಗ ಇಲ್ಲಿದ್ದಾವೆ, ಇಲ್ಲಂತವು ತುಂಬವ್ರೆ ಆಲೆ ಒಂದು ಗಾಡಿಗೆ ಗಾಡಿಗೆ ತುಂಬವ್ರೆ.
ಯಾರೇ ಆಗಿರ್ಬೋದು, ಕಿರ್ಗಾವಲ್ಗೆ ಏನಾದರೂ ದಡಿ ತಗೊಳಕ್ಕೆ ಅಂತ ಬಂದರೆ ಇಲ್ಲಿ ಒಂದು ಆರು ಗಂಟೆಗಾದರೂ ಇರಬೇಕು. ಬೆಳಗಿನ ಜಾವ ಐದರಿಂದ ಆರು ಗಂಟೆಗಾದ್ರೂ. ಏಕೆಂತಂದರೆ ಸಂಜೆ ಲೋಡ್ ಬಂದಿರ್ತವೆ. ನಮಗೆ ಯಾವ ಸೈಜ್ ಬೇಕೋ ಆ ಸೈಜು ಎಷ್ಟು ಬೇಕೋ ಅಷ್ಟು ದಡಿನ ತುಂಬ್ಕೊಂಡು, ಅಷ್ಟು ಟನ್ನು ತುಂಬ್ಕೊಂಡು ಹೋಗ್ಬೋದು. ಇಲ್ಲ ಅಂತಂದರೆ ಎಲ್ಲ ಸೋಸ್ಕೊಬಿಟ್ಟಿರ್ತಾರೆ. ಕೆಲವೊಂದು ದಪ್ಪ ಇರ್ತವೆ, ಕೆಲವೊಂದು ಪೀಚೆ ಇರ್ತವೆ, ಈ ಥರ ಇರ್ತದೆ ಪರಿಸ್ಥಿತಿ. ಅದಕ್ಕೋಸ್ಕರ ಬೆಳಿಗ್ಗೆನೇ ಬಂದು ತಗೋಬೇಕು. ರೇಟು ಅಂತಂದರೆ ಒಂದೊಂದು ದಿನವೇ ಒಂದೊಂದು ಥರ ರೇಟ್ ಇರ್ತದೆ. ಒಂದೊಂದು ತಿಂಗಳು, ಒಂದೊಂದು ಆರು ತಿಂಗಳಿಗೆ, ಮೂರು ತಿಂಗಳಿಗೆ, ಒಂದು ದಿನಕ್ಕೆಲ್ಲ ಹಿಂಗೆ ಹೂವಿನ ಪೇರ್ ರೇಟ್ ಯಾವ ಥರ ಚೇಂಜಸ್ ಇರ್ತದೋ ಅದೇ ಥರ ಚೇಂಜಸ್ ಇರ್ತದೆ. ಈಗ ಒಂದು ವಾರದಲ್ಲೇನೋ ಒಂದು ಏಳುವರೆ ಸಾವಿರ ಇದ್ದದ್ದು ಇವತ್ತು ರೇಟ ಹೇಳ್ತಾ ಇದ್ದಾರೆ ಎಂಟು ಸಾವಿರದ ಮುನ್ನೂರು, ಎಂಟು ಸಾವಿರ ಹಿಂಗೆಲ್ಲ ಹೇಳ್ತಾ ಇರ್ತಾರೆ. ಬಾಡಿಗೆ ಇಲ್ಲದೆ ಬರೀ ದಡಿಗೆ. ಆಮ್ಯಾಕೆ ಇನ್ನೂ ಅಲ್ಲೇನಪ್ಪ ಅಂದರೆ ಈಗ ನೋಡಿ, ಈಗ ತುಂಬ್ತಾವ್ರಲ್ಲ, ತುಂಬ್ತಾ ಇರೋರಿಗೆ ಒಂದು ಟನ್ ತುಂಬೋಕ್ಕೆ ಇನ್ನೂರು ರೂಪಾಯಿ, ಒಂದು ಟನ್ಗೆ ಇನ್ನೂರು, ಎರಡು ಟನ್ ತುಂಬ್ತೀನಿ ಅಂದರೆ ನಾನ್ನೂರು. ಆಮೇಲೆ ಇಲ್ಲಿ ತುಂಬಕ್ಕೂ ಮೊದಲು ಖಾಲಿ ಗಾಡಿನ ತೂಕ ಮಾಡಿಸ್ಕೊಂಡಿರ್ಬೇಕು. ಆಮೇಲೆ ಮತ್ತೆ ತುಂಬಿದ ಮೇಲೂ ಗಾಡಿನ ತೂಕ ಮಾಡಿಸ್ಬೇಕು, ಎಷ್ಟು ಬರುತ್ತೆ, ಎಷ್ಟು ಟನ್ನು ತುಂಬಿದ್ದಾರೆ ಅಂತ ಲೆಕ್ಕ ಕೊಡಬೇಕು ಅಂತಂದರೆ ನಾವು ಹೋಗಿದ್ದು ಇವತ್ತು ಲೇಟು, ಅದಕ್ಕೋಸ್ಕರ ನಮಗೆ ಅತಿ ಹೆಚ್ಚಾಗಿ ಸಿಗಲಿಲ್ಲ. ಸಿಕ್ಕದ್ದೇ ಸುಮಾರು ಒಂದು ಒಂದು ಕಾಲು ಟನ್ನು ದಡಿ ಸಿಕ್ತು. ಪೂರ್ತಿ ಬೇಕು ಅಂತಲೇ ಹೋಗಿದ್ದು. ಯಾಕೆಂತಂದರೆ ಈ ಬಿದಿರು ದಡಿಗೆ ಹೋಲ್ಸ್ಕೊಂಡ್ರೆ ನೀಲಗಿರಿ ದಡಿನೇ ಉತ್ತಮ, ಜಾಸ್ತಿ ಬಾಳಿಕೆ ಬರ್ತವೆ. ಒಂದು ಅವರೇಜು ಮೀಡಿಯಮಾಗಿದ್ದೇ ತುಂಬ ಹೈಟಿದ್ರೆ ಸಿಕ್ಕಾಪಟ್ಟೆ ಒಂದು ಬೆಳೆಗಳ ತೆಗಿಬೋದು, ಗೆಜ್ಜಲು ಬೇಗ ತಿನ್ನಲ್ಲ. ಏಕೆಂತಂದರೆ ಬಿದಿರಾದರೆ ನೀರು ತಿಂತವೆ. ಆ ಉದ್ದೇಶಕ್ಕೋಸ್ಕರ ನಾವು ಇಲ್ಲಿಂದ ತುಂಬ್ಕೊಂಡು ಬಂದಿದ್ದೆ ಪಾಂಡವಪುರ. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಜ್ಯೂಸ್ ಕುಡಿಬೇಕು ಅನ್ನಿಸ್ತು. ಒಂದೂವರೆ ಟನ್ ಸಿಕ್ ಒಂದು ಕಾಲು ಟನ್ನು ಅಷ್ಟೇ ದಡಿ ಸಿಕ್ಕಿದ್ದು. ಗಾಡಿ ಅಲ್ಲೇ ನಿಂತೈತೆ ನೋಡಿ. ತುಂಬ್ಕೊಂಡು ಕಬ್ಬಿನಲ್ಲಿ ಕುಡಿಯಮ್ಮ ಅಂತ ಬಂದು ನಾನು ನಮ್ಮ ಫ್ರೆಂಡು ವಿಜಿ ಇಬ್ಬರು ಕಬ್ಬಿನಲ್ಲೂ ಅವಣ್ಣರು ನಮ್ಮ ಕೈಗೆ ಬಟ್ಲನ್ನೇ ತಂದು ಕೊಟ್ಬಿಟ್ರು, ತಗೊಳ್ಳಿ ಕುಡೀರಿ ಎಷ್ಟಾರು ಅಂತ. ನಾವು ಒಂದು ಎರಡೆರಡು ಗ್ಲಾಸು ಜ್ಯೂಸ್ ಕುಡ್ದು ತುಂಬ ಚೆನ್ನಾಗಿತ್ತು. ಇದಕ್ಕೆ ಲೆಮೆನ್ನು ಅನಾನಸು ಹಾಕಿ ಕಬ್ಬಿನ ಜ್ಯೂಸ್ ಮಾಡಿದರು, ತುಂಬ ಚೆನ್ನಾಗಿತ್ತು ಕಬ್ಬಿನ ಜ್ಯೂಸ್ ಮಾತ್ರ. ಒಂದು ಕಾಲು ಟನ್ನು ದಡಿ ಸಾಕಾಗಲ್ಲ ಯಾವುದೇ ಕಾರಣಕ್ಕೂ ಅಂತ ಅಂದ್ಬಿಟ್ಟು ಬಿದಿರು ದಡಿಗೆ ಬಂದು ತಿಪ್ಪನಕಟ್ಟೆ ಸರ್ಕಲ್ಲು, ಇದು ಹೊಸಕೋಟೆ ಹತ್ರ ಇಲ್ಲಿ ಬೆಳ್ಳೊಳ್ಳೆ ಮೇಯ್ನ್ ರೋಡಲ್ಲಿ ಬರುವಂಥದ್ದು. ಇಲ್ಲಿ ಯಾರೋ ಹೇಳಿದ್ರು ಇಲ್ಲಿ ಸಿಗ್ತವೆ ಅಂತ ಅಂದ್ಬಿಟ್ಟು, ಅವರೇನೋ ಒಂದು ರೇಟ್ ಹೇಳಿದರು, ಆ ರೇಟ್ಗೆ ಆಗಲ್ಲ ಅಂತ ಅಂದ್ಬಿಟ್ಟು ಇವರು ಬೇರೆ ರೇಟ್ ಹೇಳಿದ್ರು. ಒಂದು ಕಟ್ಟಲ್ಲಿ ಬಂದು ಇವು ಎಂಟಿರ್ತವೆ. ಇದು ಟೋಟಲ್ಲು ಬಂದು ಮುನ್ನೂರು ದಡಿ ತಗೊಂಡಿದ್ದು ನಾವು. ರೇಟು ಹೇಳ್ಬಿಡ್ತೀನಿ, ಮೂವತ್ತೊಂಬತ್ತು ರೂಪಾಯಿ ಬಿದ್ದು ಒಂದು ದಡಿಗೆ ಮೂವತ್ತೊಂಬತ್ತು ರೂಪಾಯಿ. ಇಲ್ಲಿ ಲೇಬರ್ಸ್ ಇಲ್ಲ, ಅಲ್ಲಿ ಲೇಬರ್ಸ್ ಇದ್ದರು ಒಂದು ಟನ್ಗೆ ಇನ್ನೂರು ರೂಪಾಯಿ ಕೊಟ್ಟರೆ ಎತ್ತಾಕ್ತಿದ್ರು. ಇಲ್ಲಿ ಲೇಬರ್ಸ್ ಇಲ್ಲದಿಂದ ಕಾರಣದಿಂದ ನಾವೇ ಎಲ್ಲನೂ ಒತ್ತಿ ಲೋಡ್ ಮಾಡಬೇಕಾಯ್ತು. ಅಲ್ಲಿ ಅನ್ಲೋಡ್ ಮಾಡೋರು ಕೂಡ ನಾವೇ. ಅಂದರೆ ಜಾಸ್ತಿ ತೂಕ ಇಲ್ಲ, ಬಾಳಿಕೆ ಬರೋಲ್ಲ ಅಷ್ಟೇ. ಒಟ್ಟೆ ನೀರು ಬೀಳ್ದಂಗೆ ಮಡಿಕಂದ್ರೆ ಸ್ವಲ್ಪ ಬಾಳಿಕೆ ಬರ್ತವೆ. ನೀರು ಬೀಳ್ದಂಗೆ ಮಡಿಕೊಳ್ಳೋಕ್ಕಾಗಲ್ಲ ಇವೆಲ್ಲನೇ, ಏಕೆಂತಂದರೆ ಗದ್ದೆ ಹತ್ರನೇ ಮಡಗಬೇಕಲ್ಲ, ಆ ಉದ್ದೇಶಕ್ಕೋಸ್ಕರ. ಬಿದಿರು ದಡಿ ತೂಕ ಇಲ್ಲ, ಒಟ್ಟಿನಲ್ಲಿ ಬಾಳಿಕೆ ಬರೋಲ್ಲ ಅಂತಾರೆ. ಒಂದು ಕಟ್ಗೆ ಇನ್ನೂರು ಹಂಗೆ ಮುನ್ನೂರು ಅಂತಂದ್ರೂ ಇದು ಆಯಿತು ಒಂದು ಹನ್ನೆರಡು ಸಾವಿರ ರೂಪಾಯಿ. ಹನ್ನೆರಡು ಸಾವಿರದಲ್ಲಿ ಹನ್ನೊಂದು ಸಾವಿರದ ಏಳ್ನೂರು ರೂಪಾಯಿ ಬಿದಿರು ದಡಿ ಕೊಟ್ಟದ್ದು. ನಾವು ಇಲ್ಲಿಂದ ತುಂಬ್ಕೊಂಡು ಹನ್ನೆರಡು ಗಂಟೆ ಆಗಿತ್ತು ಆಲೆಯ, ಹನ್ನೆರಡು ಗಂಟೆ ಅಂತೀನಿ, ಎರಡು ಗಂಟೆ ಆಗಿತ್ತು. ಈ ಊಟ ನಾವು ಮಾಡಿರಲಿಲ್ಲ, ಹೊಟ್ಟೆ ಹಸಿತಾಯಿತು. ಇನ್ನು ಮಧ್ಯಾಹ್ನ ಟ್ಯಾಬ್ಲೆಟ್ಸ್ ಬೇರೆ ನುಂಗಬೇಕಾಯ್ತು. ಅದು ಮುಗಿಸ್ಕೊಂಡು ಇಲ್ಲಿ ನಮ್ಮ ಗದ್ದೆ ಹತ್ರ ಎಲ್ಲನೇ ಒಮ್ಮೆಗೆ ದಡಿಯೆಲ್ಲ ಕಿತ್ತಾಕ್ಬಿಟ್ಟು ನೆಡಬೇಕು. ಇನ್ನೇನು ಆಲೆ ಸೌಂತೆ ಇನ್ನೇನು ಕುಡಿ ಹೊಡೆದೆ, ಆಲೆ ಕುಡಿ ಹೊಡೆದದೆ. ಇನ್ನು ಔಷಧಿ ಹೊಡೆದ್ಬಿಟ್ಟು ದಡಿ ನೆಟ್ಬಿಟ್ಟು ಇದೆಲ್ಲನೇ ರೆಡಿ ಮಾಡಬೇಕು. ಇಲ್ಲಿಂದ ಮನೆಗೆ ಓದದ್ದು ಊಟ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಎರಡು ಗಂಟೆ ಆಗದೆ ಅಂತ ಅಂದ್ಬಿಟ್ಟು ಇಲ್ಲೂ ಟೊಮೊಟೊ ಬಿಟ್ಬಿಟ್ಟವ್ರೆ ನೋಡಿ. ಎಂಥ ಉರ್ ಬಿಸಿಲಿರಲಿ ಏನಿರಲಿ ಅದು ರೈಟ್ ಆಗುತ್ತೋ ಆಗಲ್ವೋ, ಒಟ್ಟಿನಲ್ಲಿ ವ್ಯವಸಾಯ ಅಂತೂ ರೈತರು ಮಾಡಲೇಬೇಕು. ಅದರಿಂದ ಲಾಭ ಸಿಗಲಿ ಸಿಗದೆ ಇರಲಿ.